ಇನ್ನು ಕೋಲಾರ ಟಿಕೆಟ್ ವಿಚಾರದಲ್ಲಿ ಕೋಲಾಹಲ ಭುಗಿಲೆದ್ದಿದೆ. ಬಣ ಬಡಿದಾಟದಿಂದ ಕೋಲಾರ ಇನ್ನೂ ಕೂಡ ಸಸ್ಪೆನ್ಸ್ ಹಾಗೆ ಉಳಿಸಿಕೊಂಡಿದ್ದಾರೆ. ರಮೇಶ್ ಕುಮಾರ್ ಮುನಿಯಪ್ಪ ಬಣದ ನಡುವೆ ಬಿಗಿ ಪಟ್ಟನ್ನ ಹಿಡಿದಿರುವಂತದ್ದು. ಇಬ್ರು ಕೂಡ ತಮ್ಮ ತಮ್ಮ ಅದರ ಒಂದು ಕಡೆ ಕೆಎಚ್ ಮುನಿಯಪ್ಪ ಅವರು ನನ್ನ ಅಳಿಯನಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಅವರು ಮಾತನಾಡ್ತಾ ಇದ್ರೆ, ಮತ್ತೊಂದು ಕಡೆ ಈಗಾಗಲೇ ಸಚಿವರ ಆದಿಯಾಗಿ ಸುಧಾಕರ್ ಅವರ ಆದಿಯಾಗಿ ಟಿಕೆಟ್ ಅನ್ನ ನೀಡಬಾರದು ಅನ್ನುವಂತಹ ಬಿಗಿ ಪಟ್ಟನ್ನ ಈಗಾಗಲೇ ಹಿಡಿದಿದ್ದಾರೆ. ತಮ್ಮ ತಮ್ಮ ಬೆಂಬಲಿಗರಿಗೆ ಟಿಕೆಟ್ ಅನ್ನ ಕೊಡಿಸಬೇಕು ಅಂತ ಹೇಳಿ ರಣತಂತ್ರವನ್ನ ಕೂಡ ಎರಡೂ ಬಣದವರು ಈಗಾಗಲೇ ನಡೆಸ್ತಾ ಇದ್ದಾರೆ. ಮುನಿಯಪ್ಪ ಫ್ಯಾಮಿಲಿಗೆ ಕೊಟ್ರೆ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಕೆಲ ಶಾಸಕರು ಹೇಳ್ತಾ ಇದ್ದಾರೆ. ರಾಜೀನಾಮೆಯನ್ನ ನೀಡ್ತೇವೆ, ಮುನಿಯಪ್ಪ ಅವರ ಫ್ಯಾಮಿಲಿಗೆ ಎಲ್ಲವನ್ನೂ ಕೊಡೋದಾದ್ರೆ ನಾವ್ ಯಾಕೆ ಹಾಗಿದ್ರೆ ನಾವು ರಾಜೀನಾಮೆಯನ್ನ ಸಲ್ಲಿಸ್ತೇವೆ ಅಂತ ಹೇಳಿ ಕೂಡ ಕೆಲ ಶಾಸಕರು ಮುಂದಾಗಿರುವಂತದ್ದು. ರಾಜ್ಯಸಭೆಯ ಮಾಜಿ ಸದಸ್ಯ ಹನುಮಂತಯ್ಯ ಹೆಸರಿಗೆ ಪಟ್ಟನ್ನ ಹಿಡಿದಿದ್ದಾರೆ ರಮೇಶ್ ಕುಮಾರ್ ಬಣ. ಈ ಕಡೆ ಕೆಎಚ್ ಮುನಿಯಪ್ಪ ಅವರು ತನ್ನ ಅಳಿಯನಿಗೆ ಕೊಡಿಸಬೇಕು ಅಂತ ಹೇಳಿ, ಒಂದು ಕಡೆ ರಮೇಶ್ ಕುಮಾರ್ ಅವರು ಇನ್ನು ರಾಜ್ಯಸಭೆಯ ಮಾಜಿ ಸದಸ್ಯರಾಗಿರುವಂತಹ ಹನುಮಂತಯ್ಯ ಅವರ ಹೆಸರನ್ನ ಈಗಾಗಲೇ ಸೂಚಿಸಿದ್ದಾರೆ. ಎರಡೂ ಬಣಕ್ಕೆ ಹೊರತಾದಂತಹ ಹೆಸರು ಹೈಕಮಾಂಡ್ಗೆ ಕಳಿಸಿರುವಂತದ್ದು ರಾಜ್ಯ ಘಟಕ. ದಿಢೀರ್ ಅಂತ ಹೇಳಿ ಘೋಷಣೆ ಮಾಡಿದ್ರೆ ಮತ್ತೆ ಬಂಡಾಯ ಭುಗಿಲೇಳುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಇನ್ನೂ ಕೂಡ ಸಸ್ಪೆನ್ಸ್ ಆಗಿ ಉಳಿಸಿಕೊಂಡಿದ್ದಾರೆ ನಾಯಕರು. ಹೀಗಾಗಿ ಕೋಲಾರ ಟಿಕೆಟ್ ಬಾಕಿ ಉಳಿಸಿಕೊಂಡಿದ್ದಾರೆ ಹೈಕಮಾಂಡ್ ನಾಯಕರು.